ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ನಾದ ಪ್ರಪಂಚದ ಮೇರು ಕಲಾವಿದ ಖಲೀಫಾ ಉಸ್ತಾದ್ ಜಾಕೀರ್ ಹುಸೇನ್ ಅವರಿಗೆ ಶಿಷ್ಯರಿಂದ ಅಭಿಮಾನಿಗಳಿಂದ ಭಾವಪೂರ್ಣ ಶ್ರದ್ಧಾಂಜಲಿಯ ಲಯವಂದನ ಕಾರ್ಯಕ್ರಮ ನಗರದ ಟಿಆರ್ಸಿ ಸಭಾಂಗಣದಲ್ಲಿ ಜನವರಿ 19ರಂದು ಸಂಜೆ 5ರಿಂದ ನಡೆಯಲಿದೆ ಎಂದು ರಾಜದೀಪ್ ಟ್ರಸ್ಟ್ ಸಂಸ್ಥಾಪಕ ದೀಪಕ್ ಹೆಗಡೆ ದೊಡ್ಡೂರು ತಿಳಿಸಿದರು.
ಅವರು ಬುಧವಾರ ನಗರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶಿರಸಿಯ ಕಲ್ಗುಂಡಿಕೊಪ್ಪದ ಪ್ರಸಿದ್ಧ ಲಕ್ಷ್ಮೀಶರಾವ್ ಕಲ್ಗುಂಡಿಕೊಪ್ಪ ಅವರು ಜಾಕೀರ್ ಶಿಷ್ಯರಾಗಿದ್ದಾರೆ. ಶಿರಸಿಗೆ ಜಾಕೀರ್ ಅವರು 2 ಸಲ ಬಂದಿದ್ದಾರೆ. ಈ ಕಾರಣದಿಂದ ಶಿರಸಿಯಲ್ಲಿ ಈ ಶ್ರದ್ಧಾಂಜಲಿ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಕಲ್ಗುಂಡಿಕೊಪ್ಪ ಫೌಂಡೇಶನ್, ರಾಜದೀಪ ಟ್ರಸ್ಟ್ ಜಂಟಿಯಾಗಿ ಹಮ್ಮಿಕೊಳ್ಳಲಾಗಿದೆ ಎಂದರು.
ಇದೇ ಬರುವ ದಿನಾಂಕ 19 ಭಾನುವಾರದಂದು ಶಿರಸಿಯ TRC ಸಭಾಭವನದಲ್ಲಿ ಇತ್ತೀಚೆಗೆ ನಿಧನರಾದಂತಹ ಉಸ್ತಾದ್ ಜಾಕೀರ್ ಹುಸೇನ್ ಅವರ ಶ್ರದ್ಧಾಂಜಲಿ ಪ್ರಯುಕ್ತ ಹಮ್ಮಿಕೊಂಡಿರ್ತಕ್ಕಂಥ ಜಯದೇವರಾವ್ ಅವರು ಮತ್ತು ಜೇಮ್ಸ್ ಅವರು, ಗಿರಿಧರ್ ಕಬ್ನಳ್ಳಿ ಅವರು, ವೆಂಕಟೇಶ್ ಅವರು, ಎಲ್ಲ ಸಂಯೋಜಕರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇನ್ನು ಲಕ್ಷ್ಮೀಶರಾವ್ ಮಾತನಾಡಿ, ಆರಂಭದಲ್ಲಿ ವಿ ಶೇಷಾದ್ರಿ ಅಯ್ಯಂಗಾರ್ ಸಂಯೋಜನೆಯಲ್ಲಿ ಜಿಲ್ಲೆಯ ತಬಲಾ ವಾದಕರಿಂದ ಲಯ ಸ್ವರ್ಗ ನಡೆಯಲಿದೆ. ತಬಲಾ ವಾದನದಲ್ಲಿ ಕಾಗೇರಿ ನಾಗಪತಿ ಹೆಗಡೆ, ವಾಜ್ಗಾರ್ ಅನಂತ್ ಹೆಗಡೆ, ಶೇಷಾದ್ರಿ ಅಯ್ಯಂಗಾರ್, ಮಂಜುನಾಥ್ ಹೆಗಡೆ, ಗುರುರಾಜ್ ಹೆಗಡೆ, ಅಕ್ಷಯ್ ಭಟ್, ದಿನೇಶ್ ನಾಯ್ಕ್, ಡಾಕ್ಟರ್ ಸಚಿನ್ ಪಂಡಿತ್, ಸುಬ್ರಹ್ಮಣ್ಯ ಶಾಸ್ತ್ರಿ, ವಿನಾಯಕ್ ಸಾಗರ್, ಮನೋಜ್ ಶೇಟ್ ಇತರ ಕಲಾವಿದರು ಭಾಗವಹಿಸಲಿದ್ದಾರೆ ಎಂದರು.
ಈಗಾಗಲೇ ನಾನು ಹೇಳಿದಂತೆ ಪಂಡಿತ್ ಶ್ರೀಪಾದರಾವ್ ಕಲ್ಗುಂಡಿಕೊಪ್ಪ ಫೌಂಡೇಶನ್ ಹಾಗೂ ರಾಜ್ದೀಪ್ ಟ್ರಸ್ಟ್ ವತಿಯಿಂದ ದಿನಾಂಕ 19 ಭಾನುವಾರದಂದು ಶಿರಸಿಯ TRC ಸಭಾಭವನದಲ್ಲಿ ಉಸ್ತಾದ್ ಜಾಕೀರ್ ಹುಸೇನ್ ಅವರ ಶ್ರದ್ಧಾಂಜಲಿಯ ನಿಮಿತ್ತ ಕಾರ್ಯಕ್ರಮವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮಕ್ಕೆ ನಾವು ಶೀರ್ಷಿಕೆಯನ್ನ ಲಯವಂದನ ಹೇಳುವಂತಹದ್ದನ್ನು ನಾವೆಲ್ಲರೂ ಕೂಡ ನೀಡಿರ್ತಕ್ಕಂಥದ್ದು. ಅದು ವಿಶೇಷವಾಗಿ ನಾವು ಶಿರ್ಸಿಯಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ಕಾರಣ ಇದೆ. ತಮ್ಮೆಲ್ಲರಿಗೂ ತಿಳಿದಂತೆ ನಮ್ಮ ಶ್ರೀಪಾದರಾವ್ ಕಲ್ಗುಂಡಿಕೊಪ್ಪ ಫೌಂಡೇಶನ್ನಿನ ಟ್ರಸ್ಟ್ಗಳಾದಂಥ ಲಕ್ಷ್ಮೀಶ್ ರಾವ್ ಕಲ್ಗುಂಡಿಕೊಪ್ಪರವರು ಉಸ್ತಾದ್ ಅಲಾರಖಾ ಖಾನ್ ಮತ್ತು ಉಸ್ತಾದ್ ಜಾಕೀರ್ ಹುಸೇನ್ ರವರ ಅತ್ಯಂತ ಪ್ರಿಯ ಶಿಷ್ಯರು. ಆ ಒಂದು ಕಾರಣಕ್ಕೆ ಉಸ್ತಾದ್ ಜಾಕೀರ್ ಹುಸೇನ್ ರವರು ಶಿರಸಿಗೆ 2 ಬಾರಿ ಕಾರ್ಯಕ್ರಮದ ನಿಮಿತ್ತ ಆಗಮಿಸಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಒಂದು ಜೊರೆನ್ಸ್ ಹೇಳುವಂತಹ ಒಂದು ಸಂಯೋಜನೆಯಲ್ಲಿ 1999
97, 2005.
97ರಂದು ಸ್ಟೇಡಿಯಂನಲ್ಲಿ ಬಹಳ ಅತ್ಯದ್ಭುತವಾದ
ಇನ್ನು ವೇದಿಕೆಯಲ್ಲಿ ನುಡಿ ನಮನದ ಜೊತೆ ಜಾಕೀರ್ ಅವರ ಬದುಕಿನ ಆಯ್ದ ದೃಶ್ಯಾವಳಿ ಪ್ರದರ್ಶನ ನಡೆಸಲಾಗುತ್ತಿದೆ. ಬಳಿಕ ಅರೆ ಹುಜೋರ್ವಾವ್ ತಾಜ್ ಪೋಲಿಯೇ ಖ್ಯಾತಿಯ ಆದಿತ್ಯ ಕಲ್ಯಾಣ್ಪುರ್ ಅವರಿಂದ ತಬಲಾ ಸೋಲೋ ಹಮ್ಮಿಕೊಳ್ಳಲಾಗಿದೆ. ಜಾಕೀರ್ ಅವರ ಪ್ರಿಯ ಶಿಷ್ಯರಲ್ಲಿ ಒಬ್ಬರಾದ ಕಲ್ಯಾಣ್ಪುರ್ ಅವರಿಂದ ಲಯವಂದನ ಪೂರ್ಣವಾಗಲಿದೆ. ಲೆಹರಾದಲ್ಲಿ ಅಜಯ್ ವರ್ಗಾ ಸರ್ ಸಹಾಯ ನೀಡಲಿದ್ದಾರೆ ಎಂದರು. ಇನ್ನು ಫೌಂಡೇಶನ್ ಜಯದೇವ್ ರಾವ್ ಮಾತನಾಡಿ, ಸಣ್ಣ ಊರಾದ ಕಲ್ಗುಂಡಿಕೊಪ್ಪಕ್ಕೂ ಅವರು ಬಂದಿದ್ದರು ಎಂದರು.
ಲಕ್ಷ್ಮೀಶ್ ರಾವ್ ಕಲ್ಗುಂಡಿಕೊಪ್ಪ ಮತ್ತು ಅವರ ಕುಟುಂಬಕ್ಕೆ ಸೇರುವಂಥದ್ದು. ಹಾಗೆ 2005ರಲ್ಲಿ ನಮ್ಮ MM ಆರ್ಟ್ಸ್ ಹಾಗೂ ಸೈನ್ಸ್ ಕಾಲೇಜಿನ ಆವರಣದಲ್ಲಿ ಮತ್ತೊಮ್ಮೆ ಜಾಕೀರ್ ಹುಸೇನ್ ಅವರ ಕಾರ್ಯಕ್ರಮ ಇಲ್ಲಿ ಜರುಗಿರ್ತಕ್ಕಂಥದ್ದು. ಇದಕ್ಕೆಲ್ಲ ಮುಖ್ಯ ಕಾರಣ ಅವರ ಪ್ರೀತಿಯ ಶಿಷ್ಯರಾದಂತಹ ಲಕ್ಷ್ಮೀಶ್ ರಾವ್ ಕಲ್ಗುಂಡಿಕೊಪ್ಪರವರು ಅವರ ಕೆಳಗಡೆ ಅಭ್ಯಾಸವನ್ನು ಮಾಡಿರ್ತಕ್ಕಂಥದ್ದು. ವಿಶ್ವವೇ ಕಂಡಿರ್ತಕ್ಕಂತಹ ಒಬ್ಬ ಮೇರು ಕಲಾವಿದ, ತಬಲಾ ಮಾಂತ್ರಿಕ ಉಸ್ತಾದ್ ಜಾಕೀರ್ ಹುಸೇನ್ ರವರು ಇತ್ತೀಚೆಗೆ ಅನಾರೋಗ್ಯದಿಂದ ಅವರು ನಿಧನ ಹೊಂದಿರತಕ್ಕಂಥದ್ದು ಸಂಗೀತ ಕ್ಷೇತ್ರಕ್ಕೆ ತುಂಬಲಾಗದ ನಷ್ಟ ಆಗುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ರಾಜದೀಪ ಉಪಾಧ್ಯಕ್ಷ ಜೇಮ್ಸ್ ವಾಜ್, ಗಿರಿಧರ ಕಬ್ನಳ್ಳಿ, ವೆಂಕಟೇಶ್ ಹೆಗಡೆ ಬೆಂಗಳೆ, ಜಿವಿ ಹೆಗಡೆ ಬಿಸಲ್ಕೊಪ್ಪ ಇತರರು ಉಪಸ್ಥಿತರಿದ್ದರು. ಇನ್ನು ಎಲ್ಲರಿಗೂ ಇದು ಮುಕ್ತ ಪ್ರವೇಶ ಆಗಿದೆ. ನುಡಿನಮನದ ಜೊತೆ ಲಯವಂದನ ನಡೆಯಲಿದೆ ಎಂದು ರಾಜದೀಪ ಟ್ರಸ್ಟ್ನ ಅಧ್ಯಕ್ಷ ದೀಪಕ್ ಹೆಗಡೆ ದೊಡ್ಡೂರು ತಿಳಿಸಿದ್ದಾರೆ.
ಸಂಸ್ಥಾಪಕ ಟ್ರಸ್ಟಿ ಲಕ್ಷ್ಮೀಶ್ ರಾವ್ ಅವರು ಕೂಡ ಅದರಲ್ಲಿ ಟ್ರಸ್ಟಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಾವು ಕೂಡ ಆ ಸಂಸ್ಥೆಯಲ್ಲಿ ಟ್ರಸ್ಟಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ಮತ್ತು ನಮ್ಮ ರಾಜದೀಪ್ ಟ್ರಸ್ಟ್ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು.
ಬರ್ರಿ.
ಹಾಗಾಗಿ ಈ ಒಂದು ಕಾರ್ಯಕ್ರಮದ ಇನ್ನುಳಿದಂತಹ ವಿವರಣೆಯನ್ನ ನಮ್ಮ ಲಕ್ಷ್ಮೀಶ್ ರಾವ್ ಕಲ್ಗುಂಡಿಕೊಪ್ಪ ಅವರು ನಮ್ಮೊಂದಿಗೆ ಹಂಚಿಕೊಳ್ಳಿದ್ದಾರೆ ಹೇಳುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಪತ್ರಿಕಾ ಬಂಧುಗಳಿಗೆ ಎಲ್ಲರಿಗೂ ಸ್ವಾಗತ, ನಮಸ್ಕಾರ.
ಈಗಷ್ಟೇ ಅವರು ದೀಪಕ್ ದೊಡ್ಡವರವ್ರು ಹೇಳಿದಾಗೆ 1997ರಲ್ಲಿ ಒಂದು ಇತಿಹಾಸ ನಿರ್ಮಿಸಿದಂಥ ಕಾರ್ಯಕ್ರಮ ಆಗಲಿಕ್ಕೆ ಮೂಲ ಕಾರಣ ಜಾಕೀರ್ ಭಾಯ್ ಅವರ ಕರಿಷ್ಮಾ ಅಂತ ಇದ್ದಿದೆ. ಒಂದೊಂದು ಅದಮ್ಯ ಒಂದು ಅವರನ್ನು ಗುರುಗಳನ್ನ ಮನೆಗೆ ಕರ್ಕೊ ಬರಬೇಕು, ತನ್ಮೂಲಕ ಒಂದು ಪ್ರೋಗ್ರಾಮ್. ಆದರೆ ಇದ್ರ ಜೊತೆಗೆ ನಾನು ಸ್ಮರಿಸಬೇಕಾದ್ದು ಅಂದರೆ ಆಗಿನ ಕಾಲದ ನಮೀಗ ಹಿರಿಯರಾದಂಥ ಜಯರಾಮ್ ಹೆಗಡೆ ಜನಮಾಧ್ಯಮದವರು, ಮತ್ತು ಲೋಕಧ್ವನಿ ನಮ್ಮ ಅನವಟ್ಟಿಯವರು, ಪತ್ರಕರ್ತ ಸಚ್ಚಿದಾನಂದ ಹೆಗಡೆ, ಇವರೆಲ್ಲ ಇಷ್ಟು ಸಹಕಾರ ನೀಡಿದ್ರು ಅಂದ್ರೆ ಆ ಕಾರ್ಯಕ್ರಮಕ್ಕೆ ಅವ್ರ ಕರಿಷ್ಮಾದ ಜೊತೆಗೆ ಆಗಿನ ಕಾಲದಲ್ಲಿ ಈ ಟೈಪ್ ಯಾವುದೇ.
ಅನ್ವರ್.